Hey viewers, welcome back to my channel. ಇವತ್ತು ನಾನು ಮೀಶೋದಿಂದ ಪರ್ಚೇಸ್ ಮಾಡಿರುವ ಸ್ವಲ್ಪ ಪ್ರಾಡಕ್ಟಿನ ರಿವ್ಯೂ ಹೇಗಿದೆ ಅಂತ ಹೇಳ್ತೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಮಗೆ ಮೀಶೋದಲ್ಲಿ ಬಂದಿರುವ ಪ್ರಾಡಕ್ಟ್ ಹೇಗಿದೆ ಅಂತ ನೋಡೋಣ. ಸೊ ಫಸ್ಟಿಗೆ ನಾನು ಇಲ್ಲಿ ಈ ಬಾಕ್ಸನ್ನು ಓಪನ್ ಮಾಡ್ತಾ ಇದ್ದೇನೆ. ಸೊ ಇದರಲ್ಲಿ ಬಂದುಬಿಟ್ಟು ಫೇಸ್ ಜಾಲೈನ್ ಮಸಾಜರನ್ನು ಆರ್ಡರ್ ಮಾಡಿದ್ದೆ. ಸೊ ಇದು ತುಂಬ ಉಪಯೋಗವಾಗುತ್ತೆ. ಸೊ ಇದನ್ನು ನಮಗೆ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಇದನ್ನು ನಾನು ತುಂಬ ರೀಲ್ಸ್ ಮತ್ತು ಶಾರ್ಟ್ಸ್ನಲ್ಲಿ ನೋಡಿದ್ದೆ, ಎಲ್ಲರೂ ಜಾಲೈನೆಲ್ಲ ಮಸಾಜ್ ಮಾಡಲಿಕ್ಕಾಗಿ ತೆಗಿತಾ ಇದ್ದರು. ಸೊ ನಾನು ಕೂಡ ಇದನ್ನು ಆರ್ಡರ್ ಮಾಡಿದ್ದೀನಿ, ಹೇಗೆ ಯೂಸ್ ಆಗುತ್ತೆ ಅಂತ ನೋಡೋಣ ಅಂತ. ಸೊ ಬನ್ನಿ ನಮಗೆ ಹೇಗೆ ಬಂದಿದೆ ಅಂತ ನೋಡೋಣ. ಒಳ್ಳೆಯ ಪ್ಯಾಕೇಜ್ನಲ್ಲಿ ಬಂದಿದೆ, ನೋಡ್ಬೋದು ಇಲ್ಲಿ. ಇದನ್ನು ಬಾಡಿ ಫುಲ್ ಮಸಾಜ್ ಮಾಡಲಿಕ್ಕೆ ಹಾಗೂ ಫೇಸನ್ನು ಮಸಾಜ್ ಮಾಡಲಿಕ್ಕೆ ಯೂಸ್ ಮಾಡ್ತೇವೆ. ನೋಡ್ಬೋದು, ತುಂಬ ಜನರಿಗೆ ಜಾಲೈನ್ ಇರೋದಿಲ್ಲ, ಫುಲ್ಲಲ್ಲಿ ದಪ್ಪ ಇರುತ್ತೆ ಅಲ್ಲ. ಸೊ ಇದರಲ್ಲಿ ಮಸಾಜ್ ಮಾಡೋದ್ರಿಂದ ನಮಗೆ ಒಳ್ಳೆಯ ಜಾಲೈನ್ ಆಗುತ್ತೆ. ಸೊ ಇದನ್ನು ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಯೂಸ್ ಮಾಡ್ಬೋದು. ನೋಡ್ಬೋದು ಇಲ್ಲಿ ಈ ಸಿಲ್ವರ್ ಕಲರ್ ಇರುವ ಇದನ್ನು ನಮಗೆ ಫೇಸ್ ಮಸಾಜರ್ ಆಗಿ ಯೂಸ್ ಮಾಡ್ಬೋದು. ಹಾಗೂ ಇದನ್ನು ಎಲ್ಲಿ ಎಲ್ಲ ಯೂಸ್ ಮಾಡಬೇಕು ಅಂತ ನಾನು ಒಂದು ಪಿಕ್ಚರ್ ಹಾಕ್ತೇನೆ. ಸೊ ಅಲ್ಲಿ ನಿಮಗೆ ನೋಡ್ಬೋದು ಹೇಗೆ ಇದನ್ನು ಯೂಸ್ ಮಾಡಬೇಕು ಅಂತೆಲ್ಲ. ಸೊ ಬಾಡಿಯಲ್ಲಿ ಯಾವುದೆಲ್ಲ ಭಾಗವನ್ನು ನಿಮಗೆ ಇದರಲ್ಲಿ ಮಸಾಜ್ ಮಾಡ್ಬೋದು ಅಂತ ತೋರಿಸ್ತಾರೆ. ಸೊ ನಾನಿಲ್ಲಿ ಒಂದು ಪಿಕ್ಚರ್ ಹಾಕ್ತೇನೆ, ನೋಡ್ಬೋದು ಇಲ್ಲಿ. ನೋಡ್ಬೋದು ಗಾಯ್ಸ್, ಇಲ್ಲಿ ಫೇಸ್ ಮತ್ತು ಫೇಸ್ನ ಯಾವುದೆಲ್ಲ ಭಾಗ, ನೆಕ್, ಆರ್ಮ್, ಚೆಸ್ಟ್ ಎಲ್ಲ ಇದರಲ್ಲಿ ನಮಗೆ ಮಸಾಜ್ ಮಾಡ್ಬೋದು. ಸೊ ನೆಕ್ಸ್ಟ್ ನಮಗೆ ಇದನ್ನು ನೋಡೋಣ. ಇದು ಕೂಡ ಒಂದು ಮಸಾಜ್ ಮಾಡುವ ಒಂದು ಐಟಮ್ ಆಗಿದೆ. ಇದರಲ್ಲಿ ಸಣ್ಣ ರೋಲರ್ ಮತ್ತು ದೊಡ್ಡ ರೋಲರ್ ಕೂಡ ಇದೆ. ಇದು ಯೂಸ್ ಮಾಡಿ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಅಂತ ತುಂಬ ಜನರು ಹೇಳಿದ್ದಾರೆ. ಸೊ ನಮಗೆ ಇದನ್ನು ಟ್ರೈ ಮಾಡಿ ನೋಡೋಣ ಹೇಗೆ ಆಗುತ್ತೆ ಅಂತ. ಸೊ ಇದು ನೋಡುವಾಗ ಒಳ್ಳೆಯ ವರ್ಕ್ ಆಗೋ ಥರ ಇದೆ. ಸೊ ನೋಡುವಾಗ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಮಗೆ ಇದರಲ್ಲಿ ಮಸಾಜ್ ಮಾಡ್ಬೋದಲ್ಲ. ಸೊ ಫೇಸ್ಗೆ ತುಂಬ ಜನರಿಗೆ ಶೇಪ್ ಏನಿರೋದಿಲ್ಲಲ್ಲ, ಸೊ ಶೇಪ್ ಮಾಡಲಿಕ್ಕೆ ತುಂಬ ಉಪಯೋಗಕರವಾಗುವ ಒಂದು ಮಸಾಜರ್ ಇದು. ಇದನ್ನು ಕೂಡ ಎಲ್ಲಿ ಎಲ್ಲ ಯೂಸ್ ಮಾಡ್ಬೋದು ಅಂತ ಒಂದು ಪಿಕ್ಚರ್ ಹಾಕ್ತೀನಿ. ಸೊ ನಿಮಗೆ ನೋಡ್ಬೋದು ಎಲ್ಲಿ ಎಲ್ಲ ಯೂಸ್ ಮಾಡ್ಬೋದು ಅಂತ. ನೋಡ್ಬೋದು, ಈ ಎರಡು ಪ್ರಾಡಕ್ಟನ್ನು ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3 ಆಗಿ ಅವರು ಹೇಗೆ ಯೂಸ್ ಮಾಡೋದು ಅಂತ ಇಲ್ಲಿ ತೋರಿಸ್ತಾರೆ ಪಿಕ್ಚರಲ್ಲಿ. ಹಾಗೆಯೇ ನಿಮಗೆ ಇದನ್ನು ಯೂಸ್ ಮಾಡಿದರೆ ಸಾಕು. ಇಲ್ಲಿ ಬಾಕ್ಸ್ನಲ್ಲಿ ಕೂಡ ತುಂಬ ಯೂಸ್ ಮಾಡೋದು ಹೇಗೆ ಅಂತೆಲ್ಲ ತೋರಿಸಿದ್ದಾರೆ. ಸೊ ಹಾಗೆ ಕೂಡ ನೋಡಿ ನಮಗೆ ಅದನ್ನು ಯೂಸ್ ಮಾಡ್ಬೋದು. ನೋಡ್ಬೋದು ಇಲ್ಲಿ ಇದರೊಳಗೆ ಒಂದು ಕಾರ್ಡ್ ಕೂಡ ಇದೆ ಹೇಗೆ ಯೂಸ್ ಮಾಡೋದು ಅಂತೆಲ್ಲ. ಸೊ ಅದನ್ನು ಕೂಡ ನೋಡ್ಬೋದು ನಿಮಗೆ ಇಲ್ಲಿ ನೋಡ್ಬೋದು ಗೈಸ್, ಇದು ಅತಿ ಕಡಿಮೆ ರೇಟ್ನಲ್ಲಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಸಿಕ್ಕಿದೆ. ಇದರ ರೇಟ್ ಬಂದುಬಿಟ್ಟು ಬರೀ ₹227ಗೆ ಸಿಗ್ತಾ ಇದೆ. ಆನ್ಲೈನ್ ಪೇಮೆಂಟ್ ಆದರೆ ₹210ಗೆ ಸಿಗುತ್ತೆ. ಸೊ ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನಿಮಗೆ ಅಲ್ಲಿಂದ ಚೆಕ್ ಮಾಡ್ಬೋದು. ನೀವು ಇದರ ಕ್ವಾಲಿಟಿ ನೋಡಿರ್ಬೋದು, ಎಷ್ಟು ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ ಅಂತ. ಸೊ ನಿಮಗೆ ಇದು ಇಷ್ಟವಾಗಿದ್ದರೆ ನಿಮಗೆ ಇದು ಕೂಡ ಪರ್ಚೇಸ್ ಮಾಡ್ಬೋದು. ಯೂಸ್ ಮಾಡಲಿಕ್ಕೂ ಕೂಡ ತುಂಬ ಈಸಿ ಹಾಗೂ ಸೈಡ್ ಎಫೆಕ್ಟ್ ಏನಿರೋದಿಲ್ಲ. ಸೊ ನೋಡ್ಬೋದು ಇಲ್ಲಿ. ಈಗ ನಮಗೆ ನೆಕ್ಸ್ಟ್ ಪ್ರಾಡಕ್ಟನ್ನು ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ನಾನು ಇಲ್ಲಿ ಇಯರಿಂಗ್ ಸ್ಟಡ್ಡನ್ನು ಆರ್ಡರ್ ಮಾಡಿದ್ದೆ. ಸೊ ಇದು ಹೇಗೆ ಬಂದಿದೆ ಅಂತ ನೋಡೋಣ. ಇಲ್ಲಿ ನೋಡ್ಬೋದು, ಒಳ್ಳೆಯ ಪ್ಯಾಕೇಜ್ನಲ್ಲಿ ಬಂದಿದೆ. ಈ ಇಯರಿಂಗ್ಸನ್ನು ನಮಗೆ ಡ್ರೆಸ್ಸಿಗೆ ಮ್ಯಾಚ್ ಆಗಿ ಹಾಕ್ಬೋದು. ತುಂಬ ಕ್ಯೂಟ್ ಆಗಿರುವ, ತುಂಬ ಸ್ಟೈಲಿಶ್ ಆಗಿರುವ ಇಯರಿಂಗ್ಸ್ ಆಗಿದೆ. ಇದು ಬಂದುಬಿಟ್ಟು ಸ್ಟಡ್ ಇದು.
ಸೊ ಇದು ಹೇಗೆ ಬಂದಿದೆ ಅಂತ ನೋಡ್ಬೋದು ನೀವು. ಇಲ್ಲಿ 4 ಕಲರ್ಸ್ ಇದೆ ಇದರಲ್ಲಿ. ಇದು ತುಂಬ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ, ಒಳ್ಳೆ ಒಳ್ಳೆ ಕಲರ್ಸ್ ಇದೆ ಇದರಲ್ಲಿ. ಸೊ ಇದರಲ್ಲಿ ಬಂದುಬಿಟ್ಟು ಡಾರ್ಕ್ ಗ್ರೀನ್, ಪಿಂಕ್, ಯೆಲ್ಲೋ ಹಾಗೂ ಲೈಟ್ ಗ್ರೀನ್ ಇಯರಿಂಗ್ಸ್ ಬಂದಿದೆ. ಸೊ ಸೂಪರ್ ಆಗಿದೆ, ಕಲರ್ಸ್ ಎಲ್ಲ ಚೆನ್ನಾಗಿದೆ ಮತ್ತು ಇಯರಿಂಗ್ಸ್ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಈಗ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಇದರಲ್ಲಿ ನೋಡ್ಬೋದು, ಫಸ್ಟಿಗೆ ನಾನು ತೆಗೆದಿರೋ ಕಲರ್ ಬಂದುಬಿಟ್ಟು ಡಾರ್ಕ್ ಗ್ರೀನ್ ಇದು. ಇದರಲ್ಲಿ ದೊಡ್ಡ ಗ್ರೀನ್ ಸ್ಟಡ್ ಹಾಗೂ ಲೀವ್ಸ್ ಪ್ಯಾಟರ್ನಲ್ಲಿ 3 ಸ್ಟಡ್ ಕೂಡ ಇದೆ ಗ್ರೀನ್ ಪ್ಯಾಟರ್ನಲ್ಲಿ. ತುಂಬ ಚೆನ್ನಾಗಿದೆ, ನೋಡ್ಬೋದು ಇಲ್ಲಿ. ಇದು ನಮಗೆ ಸಲ್ವಾರ್ಗೆಲ್ಲ ಹಾಕಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ನಮಗೆ ಡ್ರೆಸ್ಗೆಲ್ಲ ಮ್ಯಾಚ್ ಆಗಿ ಹಾಕ್ಬೋದು. ಇಲ್ಲಿ ನೆಕ್ಸ್ಟ್ ನಾನು ತೆಗಿತಾ ಇರೋದು ಪಿಸ್ತಾ ಕಲರಿನ ಇಯರಿಂಗ್ಸ್ ಇದು, ನೋಡ್ಬೋದು ಇಲ್ಲಿ. ಇದು ಕೂಡ ತುಂಬ ಒಳ್ಳೆಯ ಕಲರ್ ಇದೆ. ಹೀಗೆ ಎಲ್ಲ ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ, ರೇಟ್ ಕೂಡ ತುಂಬ ಕಡಿಮೆ ಇದೆ, ನೋಡ್ಬೋದು ಇಲ್ಲಿ. ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಈ ಪಿಂಕ್ ನೋಡ್ಬೋದು, ಸೂಪರ್ ಆಗಿದೆ. ಇದರ ಕಲರು ಕೂಡ ತುಂಬ ಚೆನ್ನಾಗಿದೆ ಮತ್ತು ಇದರ ಕ್ವಾಲಿಟಿ ನೋಡ್ಬೋದು ತುಂಬ ಚೆನ್ನಾಗಿದೆ. ಇದರಲ್ಲಿ ಬಂದಿರುವ ಎಲ್ಲ ಇಯರಿಂಗ್ಸ್ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಮಗೆ ಯೆಲ್ಲೋ ಕಲರನ್ನು ನೋಡೋಣ. ಯೆಲ್ಲೋ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ಈ ಯೆಲ್ಲೋ ಕಲರಿನ ಸ್ಟಡ್ಡಿನ ಇಯರಿಂಗ್ಸ್ ಇದು ಸೂಪರ್ ಆಗಿದೆ, ನೋಡ್ಬೋದು. ಕಡಿಮೆ ರೇಟ್ನಲ್ಲಿ ನಮಗೆ 4 ಇಯರಿಂಗ್ಸ್ ಸಿಗುತ್ತೆ. ಸೊ ನಮಗೆ ಬೇರೆ ಬೇರೆ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇಯರಿಂಗ್ಸನ್ನು ಹಾಕ್ಬೋದು ಡ್ರೆಸ್ಸಿಗೆ ಮ್ಯಾಚ್ ಆಗಿ. ಸೊ ನೋಡ್ಬೋದು ಗೈಸ್, ಈ 4 ಇಯರಿಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ಇದು ಇಷ್ಟವಾಗಿದ್ದರೆ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಇದರ ರೇಟ್ ಬಂದುಬಿಟ್ಟು ಅತಿ ಕಡಿಮೆ ರೇಟ್ ಇದು. ಇದರ ರೇಟ್ ಬಂದುಬಿಟ್ಟು ಬರೀ ₹97ಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗುತ್ತೆ. ಸೊ ಇದು ಕ್ಯಾಶ್ ಆನ್ ಡೆಲಿವರಿಯಲ್ಲಿ ₹115. ಸೊ ನೋಡ್ಬೋದು, ಅತಿ ಕಡಿಮೆ ರೇಟ್ನಲ್ಲಿ 4 ಸ್ಟಡ್ ಇಯರಿಂಗ್ಸ್ ನಿಮಗೆ ಸಿಗ್ತದೆ. ಸೊ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನೆಕ್ಸ್ಟ್ ನಮಗೆ ಈ ಪ್ರಾಡಕ್ಟನ್ನು ನೋಡೋಣ. ಈ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು South Indian golden plated earrings ಇದು. ಸೊ ನಮಗೆ ಇದನ್ನು ಸೀರೆಗೆಲ್ಲ ಹಾಕ್ಬೋದು. ಸೀರೆ ಮತ್ತು ತುಂಬ ಇಷ್ಟಪಡ್ತಾರಲ್ಲ ಗೋಲ್ಡ್ ಕಲರೆಲ್ಲ ಹಾಕಲಿಕ್ಕೆ, ಅವರಿಗೆಲ್ಲ ಇದು ಹಾಕ್ಬೋದು. ತುಂಬ ಸ್ಟೈಲಿಶ್ ಆಗಿ ಸೌತ್ ಇಂಡಿಯನ್ ಗೋಲ್ಡನ್ ಪ್ಲೇಟೆಡಲ್ಲಿ ಬಂದಿದೆ ಡಿಸೈನ್ಸ್. ಸೊ ನಮಗೆ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಇದರಲ್ಲಿ ಬಂದುಬಿಟ್ಟು 6 ಡಿಫ್ರೆಂಟ್ ಸ್ಟೈಲಿನ ಇಯರಿಂಗ್ಸ್ ಸಿಗುತ್ತೆ. ಎಲ್ಲ ಡಿಸೈನ್ ಕೂಡ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುವ ಡಿಸೈನ್ ಆಗಿದೆ, ಸೌತ್ ಇಂಡಿಯನ್ ಸ್ಟೈಲ್ನಲ್ಲಿ ಇದೆ. ಸೊ ಎಲ್ಲ ಡಿಸೈನ್ ಕೂಡ ಒಂದಕ್ಕೊಂದು ತುಂಬ ಚೆನ್ನಾಗಿದೆ, ನೋಡ್ಬೋದು ಇಲ್ಲಿ. ಎಲ್ಲ ಕೂಡ ಜುಮ್ಕಿಯ ಥರ ಇದೆ, ನೋಡ್ಬೋದು. ಡಿಸೈನ್ಸ್ನ ತೋರಿಸ್ತೇನೆ ಹೇಗಿದೆ ಅಂತ ನೋಡ್ಬೋದು. ಇಲ್ಲಿ 6 ನಿಮಗೆ ಇಯರಿಂಗ್ಸ್ ಸಿಗುತ್ತೆ. ಸೊ ಡಿಫ್ರೆಂಟಾಗಿ ಬೇರೆ ಬೇರೆ ಆಗಿ ಇಯರಿಂಗ್ಸನ್ನು ಹಾಕ್ಬೋದು ಸೀರೆ ಡ್ರೆಸ್ಸಿಗೆಲ್ಲ. ಈಗ ಇದನ್ನು ನಾನು ಒಂದೊಂದಾಗಿ ಓಪನ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಇದರ ಡಿಸೈನ್ ಮತ್ತು ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ಗೊತ್ತಾಗುತ್ತೆ. ಸೊ ನಾನು ಇದನ್ನು ಈಗ ಫಸ್ಟ್ ನಾನು ಈ ಇಯರಿಂಗ್ಸನ್ನು ಈಗ ನಾನು ಓಪನ್ ಮಾಡಿ ತೋರಿಸ್ತೇನೆ. ಫಸ್ಟಿಗೆ ನೀವು ಈ ಡಿಸೈನನ್ನು ನೋಡ್ಬೋದು, ಇದು ತುಂಬ ಚೆನ್ನಾಗಿದೆ. ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಈ ಇಯರಿಂಗ್ಸನ್ನು ನೋಡ್ಬೋದು ಇಲ್ಲಿ. ಇದರ ಡಿಸೈನ್ ಬಂದುಬಿಟ್ಟು ಲಕ್ಷ್ಮೀ ದೇವರ ಥರ ಒಂದು ಡಿಸೈನ್ ಮಾಡಿದ್ದಾರೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು ಇಲ್ಲಿ.
ಇದರಲ್ಲಿ ಬಂದಿರುವ ಎಲ್ಲ ಇಯರಿಂಗ್ಸ್ ಕೂಡ ತುಂಬ ಚೆನ್ನಾಗಿದೆ, ಒಂದಕ್ಕೊಂದು ತುಂಬ ಚೆನ್ನಾಗಿದೆ ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಒಂದೊಂದು ಇಯರಿಂಗ್ಸನ್ನು ಹಾಕುವ ಬದಲು ಡಿಫ್ರೆಂಟಾಗಿ ಕಡಿಮೆ ರೇಟ್ನಲ್ಲಿ ನಿಮಗೆ ಪರ್ಚೇಸ್ ಮಾಡಿ ಹಾಕ್ಬೋದು. ನೋಡ್ಬೋದು ಇಲ್ಲಿ ಈ ಇಯರಿಂಗ್ಸನ್ನ ಡಿಸೈನ್ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲವೂ ಕೂಡ ಜುಮ್ಕಿ ಥರ ಡಿಸೈನಲ್ಲಿ ಬಂದಿದೆ, ಅದರ ಮೇಲೆ ಬಂದಿರುವ ಡಿಸೈನ್ ಮಾತ್ರ ಚೇಂಜ್ ಇರೋದು. ನೋಡ್ಬೋದು ಇಲ್ಲಿ ಈ ಇಯರಿಂಗ್ಸನ್ನು ನೋಡ್ಬೋದು ಇಲ್ಲಿ. ನೋಡ್ಬೋದು, ಇದು ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದು ರೆಡ್ ಥರ ಒಂದು ಸ್ಟೋನ್ ಇದೆ ಮತ್ತು ಕೆಳಗೆ ಒಂದು ಗ್ರೀನ್ ಥರ ಸ್ಟೋನ್ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ, ಇದರ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಮಗೆ ಈ ಇಯರಿಂಗ್ಸನ್ನು ನೋಡೋಣ. ಇದರ ಡಿಸೈನ್ ಕೂಡ ನೋಡಬಹುದು, ಎಲ್ಲ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ನೋಡ್ಬೋದು ಇಲ್ಲಿ ಇದರ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ನೋಡ್ಬೋದು ಗೈಸ್, ಬರೀ ಕಡಿಮೆ ರೇಟ್ನಲ್ಲಿ ನಮಗೆ ಇಲ್ಲಿ 6 ಇಯರಿಂಗ್ಸ್ ಸಿಗ್ತಾ ಇದೆ. ಸೊ ನೋಡ್ಬೋದು ತುಂಬ ಚೆನ್ನಾಗಿದೆ, ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಈ ಡಿಸೈನ್ ನೋಡ್ಬೋದು, ಇದು ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಡಿಸೈನ್ ಕೂಡ ತುಂಬ ಡಿಫ್ರೆಂಟಾಗಿ ತುಂಬ ಸ್ಟೈಲಿಶ್ ಆಗಿದೆ. ಸೊ ಸೀರೆಗೆಲ್ಲ ಹಾಕುವಾಗ ತುಂಬ ಚೆನ್ನಾಗಿರುತ್ತೆ. ಸೊ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಇದರ ರೇಟ್ ಬಂದುಬಿಟ್ಟು ಅತೀ ಕಡಿಮೆ ರೇಟ್ ಇದು. ಇದರ ರೇಟ್ ಬಂದುಬಿಟ್ಟು ಬರೀ ₹124ಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ₹145. ಸೊ ನಿಮಗೆ ಇದು ಇಷ್ಟವಾಗಿದ್ದರೆ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ಇವತ್ತಿನ ಪ್ರಾಡಕ್ಟ್ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. Thank you for watching the video.